ನಮಸ್ಕಾರ. ಈ ದಿನ ನಾವು ಸಭೆ ಸೇರುವ ಉದ್ದೇಶ, MULBAGAL ತಾಲೂಕಿನಲ್ಲಿ ಈಡಿಗ ಸಮುದಾಯ ಇದ್ದು ಎಲ್ಲ ಪಂಚಾಯತಿ, ಗ್ರಾಮ ಪಂಚಾಯತಿಗಳು ಮತ್ತು ಗ್ರಾಮಗಳಲ್ಲಿ ಇರ್- ಇದ್ದಾರೆ. ಸರ್ಕಾರ ಇವಾಗ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಎಲ್ಲ ಹಿಂದುಳಿದ ವರ್ಗಗಳ
ಸಮೀಕ್ಷೆ.
ಸಮೀಕ್ಷೆಗಳನ್ನ ಮಾಡ್ತಾ ಇರೋದ್ರು ಮಾಡ್ತಾ ಇದ್ದರಿಂದ ನಮ್ಮ ಸಮುದಾಯದವ್ರನ್ನೆಲ್ಲ ಒಂದು ಒಗ್ಗೂಟಿ ಒಗ್ಗೂಡಿಸಿ ಒಂದು ಸಮುದಾಯದವರ ಹಳ್ಳಿ ಹಳ್ಳಿ ಇರುವಂತಹ ಒಂದು ಎಲ್ಲ ಜನರನ್ನ ಒಂದು ಸೇರಿಸಿ ಅವರ ಬಗ್ಗೆ ಎಲ್ಲ ಸಂಬಂಧಿಕರ ಬಗ್ಗೆ ಎಲ್ಲ ಸ್ವಲ್ಪ ಗ- ಗ- ತಿಳಿದುಕೊಂಡು ಮತ್ತೆ ಸಮೀಕ್ಷೆಯಲ್ಲಿ ಪ್ರತಿಯೊಬ್ಬರು ಸಹ ತನ್ನ ಕರ್ತವ್ಯ ಎಂದು ಭಾವಿಸಿ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಪ್ರತಿಯೊಬ್ಬ ಮನೆಗೂ ಬಂದಾಗ ಪ್ರತಿಯೊಬ್ಬರು ಅವ್ರ ಕುಟುಂಬ ಸದಸ್ಯರನ್ನ ನೋಂದಾಯಿಸಿ ನಮ್ಮದ ಜ- ಸಮೀಕ್ಷೆ ಪ್ರಕಾರ ಕಾಲಂ ನಂಬರ್ ಒಂಬತ್ತು ಕಾಲಂ ನಂಬರ್ ಒಂಬತ್ತರಲ್ಲಿ ಈಡಿಗ ಎಂದು ಬರೆಸಬೇಕಾಗಿ, ಕಾಲಂ ನಂಬರ್ ಹತ್ತಲ್ಲಿ ಉಪಜಾತಿ ಅಂತ ಬರುತ್ತೆ.
ತಿಳುವಳಿಕೆ ತಿಳುವಳಿಕೆ
ಅದರಲ್ಲೂ ಸಹ ನಮ್ಮ ತಾಲೂಕಿನಲ್ಲಿ ಇರುವ ಉಪಜಾತಿಗಳಿಲ್ಲ ತೊಂಬತ್ತು ಭಾಗ. ಕಾಲಂ ನಂಬರ್ ಒಂಬತ್ತರಲ್ಲಿ ಈಡಿಗ ಎಂದು, ಕಾಲಂ ನಂಬರ್ ಹತ್ತರಲ್ಲಿ ಅದರಲ್ಲೂ ಸಹ ಈಡಿಗ ಎಂದು ಬರೆಸಿ ಜ- ಸರ್ಕಾರ ನಡೆಸಿರುವಂತಹ ಒಂದು ಸಮೀಕ್ಷೆಯಲ್ಲಿ ಪ್ರತಿಯೊಬ್ಬರು ಕೈ ಜೋಡಿಸಿ ಅವರ ಕರ್ತವ್ಯವನ್ನ ಮಾಡಿ ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲೆಲ್ಲರ ಮೂಲಕ MULBAGAL ತಾಲೂಕಿನ ನಮ್ಮ ಸಮುದಾಯ ಜನತೆಯ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರುತ್ತಾ ಮತ್ತು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈ ಸಭೆಯ ಉದ್ದೇಶ ಇನ್ನೊಂದು ಏನಪ್ಪಾ ಅಂದ್ರೆ, ನಮ್ಮ ಚಿಕ್ಕ ಸಮುದಾಯ ಆದ್ರೂ ಸಹ ಅವರವರ ಶಕ್ತಿಗನುಸಾರವಾಗಿ ಅಲ್ಲಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಆದ್ರಿಂದ ಎಲ್ಲರನ್ನೂ ಒಂದು ಗೂಡಿಸಿ ಮತ್ತೆ ನಾವು ಸುಮಾರು ನಾಲ್ಕು ಮೂವತ್ತು ಪಂಚಾಯತಿಗಳಲ್ಲಿ ಸಹ ಒಂದು ಇಪ್ಪತ್ನಾಲ್ಕು ಪಂಚಾಯತಿಗಳಲ್ಲಿ ನಮ್ಮ ಸಮುದಾಯದವರು ಇದ್ದಾರೆ.
ಸಮುದಾಯದ ಅಭಿವೃದ್ಧಿಗೆ
ಅದಕ್ಕೆ ಎಲ್ಲರನ್ನೂ ಒಂದು ಒಗ್ಗೂಡಿಸಿ ಒಂದು ವೇದಿಕೆಯನ್ನ ಅಲಂಕರಿಸಿ ಆ ವೇದಿಕೆಯ ಮೂಲಕ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಎಲ್ಲರೂ ಕರ್ತವ್ಯವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ.
MULBAGAL ತಾಲೂಕಿನ ಈಡಿಗ ಸಮುದಾಯದ ಎಲ್ಲ ಕುಲಬಾಂಧವರಿಗೂ ತಿಳಿ ತಿಳಿಸುವುದೇನೆಂದರೆ, ನಮ್ಮ ಕರ್ನಾಟಕ ಸರ್ಕಾರ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಯನ್ನು ಕೈಗೊಂಡಿರೋದ್ರಿಂದ ಅದು ಮನೆ ಇವರು ಸಮೀಕ್ಷೆ ಪ್ರ ಪ್ರಯುಕ್ತ ಮನೆ ಹತ್ರ ಬಂದವ್ರನ್ನ ಅವರಿಗೆ ಪ್ರತಿಯೊಂದು ಡೀಟೇಲ್ಸು ಕರೆಕ್ಟಾಗಿ ಕೊಡಬೇಕು. ಕಾಲಮ್ ನಂಬರ್ ಒಂಬತ್ತರಲ್ಲಿ ಈಡಿಗ ಅಂತ ನಮೂದಿಸಬೇಕು ಮತ್ತು ಹತ್ತರಲ್ಲಿ ಉಪಜಾತಿ ಅಂತ ಇರುತ್ತೆ, ಅಲ್ಲೂ ಸಹ ಈಡಿಗ ಅಂತ ಉಪ ನಮೂದಿಸಬೇಕಾಗುತ್ತೆ. ಇದನ್ನು ಪ್ರತಿಯೊಬ್ಬರು ಒಬ್ರಿಗೊಬ್ಬರು ತಿಳು ಬೇರೆಯೊಬ್ಬರಿಗೆ ತಿಳಿಸಿ ಕರೆಕ್ಟಾಗಿ ಯಶಸ್ವಿಗೊಳಿಸ್ಬೇಕಂತೇಳಿ ನಾವು ಎಲ್ಲರಲ್ಲೂ ಕುಲಬಾಂಧವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾವುದೇ ವಯೋಮಿತಿಯ ಅಗತ್ಯತೆ ಇರಲ್ಲ. ಪ್ರತಿಯೊಂದು ಹುಟ್ಟಿರೋ ಮಗುವಿಂದ ವಯೋವೃದ್ಧರವರೆಗೂ ಎಲ್ಲರೂ ಸಹ ಇದರಲ್ಲೇ ನಮೂದಿಸಿ ಯಶಸ್ವಿಗೊಳಿಸ್ಬೇಕಂತೇಳಿ ನಮ್ಮ ಕುಲಬಾಂಧವರಲ್ಲಿ ಪ್ರತಿಯೊಬ್ಬರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೇನೆ.
MULBAGAL ತಾಲೂಕಿನ ಆರ್ಯ ಈಡಿಗರೆಲ್ಲರೂ ಕೂಡ ಐಬಿನಲ್ಲಿ ಸಭೆ ಸೇರಿದ್ದೀವಿ. ಕಾರಣ ಏನಪ್ಪಾ ಅಂತಂದ್ರೆ, ನಮ್ಮ ಒಂದು ಸುಮಾರು ನಮ್ಮ ಕುಲಬಾಂಧವರಿಗೆ ಆ ಒಂದು ಸೌಕರ್ಯಗಳು ಸರ್ಕಾರದಿಂದ ಸಿಗಬೇಕಾಗಿರುತ್ತೆ. ಅದೇನಪ್ಪಾ ಅಂತಂದ್ರೆ, ಒಂದು ಆ, ಜಾಗ ಇರ್ಬೋದು ಅಥವಾ ಒಂದು ನಮ್ಮ ಕುಲಬಾಂಧವರಿಗೆ ಒಂದು ಸಮುದಾಯ ಭವನ ಇರ್ಬೋದು, ಇವೆಲ್ಲ ನಮಗೆ ಆ, ಅತ್ಯಗತ್ಯವಾಗಿ ಸರ್ಕಾರದಿಂದ ಬೇಕಾಗಿರುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ದಿನ ಸೇರಿ ಒಂದು ಇದನ್ನ ಮಾತಾಡ್ತಾ ಇದೀವಿ. ಅಷ್ಟೇ ಅಲ್ಲ, ಏನಪ್ಪಾ ಅಂತಂದ್ರೆ, ಆ, ಕರ್- ಸರ್ಕಾರವು ಹಿಂದುಳಿದ ವರ್ಗಗಳ ಒಂದು ಸಮೀಕ್ಷೆಯನ್ನ ಈಗ ಮಾಡ್ತಾ ಇದೆ. ಅದರಲ್ಲಿ ಸುಮಾರು ಅರವತ್ತು ಕಾಲಂ ಫಿಲಪ್ ಮಾಡ್ಬೇಕಾಗಿರುತ್ತೆ. ಪ್ರತಿಯೊಂದು ಪ್ರತಿಯೊಬ್ಬರಿಗೂ ಕೂಡ ಅರವತ್ತು ಕಾಲಂ ಫಿಲಪ್ ಮಾಡ್ಬೇಕಾಗಿರುತ್ತೆ. ಮನೆಯಲ್ಲಿ ನಾಲ್ಕು ಜನ ಇದ್ರೆ ನಾಲ್ಕು ಜನಕ್ಕೂ ಅರವತ್ತು ಕಾಲಂ ಫಿಲಪ್ ಮಾಡ್ಬೇಕು. ಈ ಒಂದು ಸಮೀಕ್ಷೆಯನ್ನ ಎಲ್ಲರೂ ಕೂಡ ಏನೋ ಸರ್ಕಾರಿ ನೌಕರರು ಮಾಡ್ತಾ ಇದ್ದಾರೆ. ಮನೆಗಳಿಗೆ ಬಂದಾಗ ಎಲ್ಲರೂ ಕೂಡ ಕುಲಬಾಂಧವರು ಇದ್ದು, ಪ್ರೆಸೆಂಟ್ ಇದ್ದು, ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರಗಳನ್ನ ನೀಡ್ತಾ ಯಾವುದೇ ಲೋಪದೇಶ ಆಗದ ಲೋಪದೋಷ ಆಗದಂತೆ ಅದನ್ನ ನಾವು ಸರಿಪಡಿಸ್ಕೊಂಡು ಒಂದು ಸರ್ಕಾರಕ್ಕೆ ಮಾಹಿತಿಯನ್ನ ನೀಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕುಲಬಾಂಧವರಲ್ಲಿ ಮನವಿ ಮಾಡ್ತಾ ಇದೀವಿ. ಈ ಇದಕ್ಕೆ ಸೇರಿದ್ದಕ್ಕಾಗಿ ಎಲ್ಲರಿಗೂ ಕೂಡ, ಕುಲಬಾಂಧವರಿಗೆ ಎಲ್ಲರೂ ಕೂಡ ಒಂದು ಸ್ಥಾನನ್ನ ಆ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.